ಇವತ್ತು ಭೀಮನ ಅಮಾವಾಸ್ಯೆ. ಈ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ದೇವರಿಗೆ ಒಬ್ಬಟ್ಟಿನ ಅಲಂಕಾರವನ್ನ ಮಾಡಲಾಗಿದೆ. ಎಸ್, ಗವಿಮಠದ ಸಿದ್ಧಲಿಂಗೇಶ್ವರನಿಗೆ ಒಬ್ಬಟ್ಟಿನ ಅಲಂಕಾರವನ್ನ ಮಾಡಲಾಗಿದ್ದು ವಿಶೇಷ ಪೂಜಾ ಕೈಂಕರ್ಯಗಳನ್ನ ಕೂಡ ನೆರವೇರಿಸಲಾಗಿದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಕೆ.ಆರ್.ಪೇಟೆ ತಾಲೂಕಿನ ಗವಿಮಠದ ಸಿದ್ಧಲಿಂಗೇಶ್ವರನಿಗೆ ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ವಿಶೇಷವಾಗಿ ಒಬ್ಬಟ್ಟಿನ ಅಲಂಕಾರವನ್ನ ಮಾಡಲಾಗಿದೆ. ಇನ್ನು ಮುಂಜಾನೆಯಿಂದಲೇ ದೇವರಿಗೆ ವಿಶೇಷ ಪೂಜಾ ಪುನಸ್ಕಾರಗಳು ಕೂಡ ನೆರವೇರ್ತಾ ಇರುವಂಥದ್ದು. ಹಲವು ಬಗೆಯ ಹೂವುಗಳಿಂದ ದೇವರಿಗೆ ಹಾರವನ್ನ ಹಾಕಿ ಹಾಗೆ ಒಬ್ಬಟ್ಟಿನಲ್ಲಿ ಅಲಂಕಾರವನ್ನ ಮಾಡಲಾಗಿದ್ದು, ಈಗ ದೇವರ ದರ್ಶನಕ್ಕೆ ಭಕ್ತರ ದಂಡೆ ಹರಿದು ಬರ್ತಾ ಇದೆ.
ಓಂ ನಮಃ ಶಿವಾಯ. ವಿಶೇಷ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಪೂಜಾ ನಮಸ್ತೆ ಶ್ರೀ ಗುರುಭ್ಯೋ ನಮಃ. ಸದ್ಭಕ್ತವೃಂದಶ ಆಜುಬಾಜು ಗ್ರಾಮೇಣ ಸರ್ವೇ ಜನಾ ಸುಖಿನೋ ಭವಂತು ನಮಃ.
ಇನ್ನು ಶಿವನಿಗೆ ಪ್ರಿಯವಾದಂತಹ ಒಬ್ಬಟ್ಟಿನ ಅಲಂಕಾರವನ್ನ ಮಾಡಿ ಭಕ್ತರಿಗೆ ದರ್ಶನವನ್ನ ಪಡೆದುಕೊಳ್ಳೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ.
ಕೇರಳ ತಾಲೂಕಿನ ಶ್ರೀ ಗುರುಭ್ಯೋ ನಮಃ. ಸಿದ್ಧಲಿಂಗೇಶ್ವರ ಸ್ವಾಮಿನ ಜೀವಂತ ಕೃತೃಭ್ಯೇನಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ವಿಶೇಷ ಪೂಜಾ ಪುಷ್ಪಾಲಂಕಾರ. ಓಂ ನಮೋ ಶಿವಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಗುರುವಿಗೆ ಪುಷ್ಪಂ ಸಮರ್ಪಯಾಮಿ. ಶ್ರೀ ಗುರುಭ್ಯೋ ನಮಃ. ಶಾಂತಿರಸ್ತು. ಸಿದ್ಧಲಿಂಗೇಶ್ವರ ಸ್ವಾಮಿನಃ ಭಕ್ತವೃಂದ ಆಜುಬಾಜು ಗ್ರಾಮೀಣ ಸರ್ವೇ ಜನಾ ಸುಖಿನೋ ಭವತು. ನಮಃ ಸಿದ್ಧಲಿಂಗೇಶ್ವರ ಸ್ವಾಮಿನಃ. ಓಂ ನಮಃ ಶಿವಾಯ. ಶಿವ ಶಿವರ್ತ ಶ್ರೀ ಗುರುಭ್ಯೋ ನಮಃ. ಅರಟಿಯ ಮಲ್ಲಿಕಾರ್ಜುನ ಓಂ ನಮಃ ಶಿವಾಯ ನಮಃ. ಸೇವರ್ತ ಓಂ ನಮಃ ಶಿವಾಯ. ವೀರ ವಿಜಯ ಆರೋಗ್ಯ ಇಷ್ಟಾರ್ಥ ಗುರುಲಿಂಗ ಜಂಗಮಃ. ಓಂ ನಮಃ ಶಿವಾಯ ನಮಃ. ಆಶೀರ್ವಾದ ಸಿದ್ಧಿರಸ್ತು. ಗುರುವಿನ ಆಶೀರ್ವಾದ ಸಿದ್ಧಿರಸ್ತು. ಸರ್ವೇ ಜನಾಃ ಸುಖಿನೋ ಭವತು ನಮಃ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.